ಎಲ್ಲರಿಗೂ ನಮಸ್ಕಾರ. KARTET ಪರೀಕ್ಷೆಗಾಗಿ ಒಂದು ಪಕ್ಕಾ ನಲವತ್ತೈದು ದಿನಗಳ ಸ್ಟಡಿ ಪ್ಲಾನ್ ಬಗ್ಗೆ ಇವತ್ತು ತಿಳ್ಕೊಳ್ಳೋಣ. ಇದು ತಜ್ಞರ ಸಲಹೆಯ ಆಧಾರದ ಮೇಲೆ ರೂಪಿಸಿರೋ ಒಂದು ಸಾಬೀತಾದ ಯೋಜನೆ. ಎಕ್ಸಾಮ್ ಡೇಟ್ಸ್ ದಿಢೀರ್ನು ಅನೌನ್ಸ್ ಆದಾಗ ಎಲ್ಲರಿಗೂ ಒಂದ್ ರೀತಿಯ ಟೆನ್ಷನ್ ಆಗಿರುತ್ತೆ ಅಲ್ವಾ? ಹಾಗಾದ್ರೆ ಎಲ್ಲರ ಮನ್ಸಲ್ಲಿರೋ ದೊಡ್ಡ ಪ್ರಶ್ನೆ ಅಂದ್ರೆ, ನಿಜವಾಗ್ಲೂ ಫಾರ್ಟಿ ಫೈವ್ ಡೇಸಲ್ಲಿ ಟಿಇಟಿ ಪಾಸ್ ಮಾಡಕ್ ಆಗತ್ತಾ? ಈ ಯೋಜನೆಯ ಹಿಂದಿರೋ ತತ್ವವೇ ಇದು. ಅಂದ್ರೆ ಇದು ಕೇವಲ ಒಂದು ಟೈಮ್ ಟೇಬಲ್ ಅಲ್ಲ, ಬದಲಿಗೆ ಹಾಕೋ ಪ್ರಯತ್ನಕ್ಕೆ ದುಪ್ಪಟ್ಟು ಬೆಂಬಲ ಕೊಡುವಂತಹ ಒಂದು ಗೈಡೆನ್ಸ್ ಅಂತ ಹೇಳ್ಬೋದು. ಸರಿ, ಹಾಗಾದ್ರೆ ಈ ನಲ್ವತ್ತೈದು ದಿನಗಳ ಚಾಲೆಂಜನ್ನ ಯಶಸ್ಸಾಗಿ ಬದಲಾಯಿಸೋಕೆ ನಾವ್ ಯಾವೆಲ್ಲ ವಿಷಯಗಳನ್ನ ಕವರ್ ಮಾಡ್ತೀವಿ ಅಂತ ನೋಡೋಣ. ಸಿಲೆಬಸ್ ನೋಡಿದ್ರೆ ಬೆಟ್ಟದಷ್ಟು ಇದೆ, ಆದ್ರೆ ಕೈಲಿರೋದು ಬರೀ ನಲ್ವತ್ತೈದು ದಿನ. ಹೀಗಿರುವಾಗ ತಲೆ ಬಿಸಿಯಾಗೋದು ತುಂಬಾನೇ ಸಹಜ. ಆದ್ರೆ ಚಿಂತೆ ಬೇಡ, ಇದಕ್ಕುತ್ತರ ಇರೋದು ಒಂದೇ, ಅದು ಒಂದು ಪರ್ಫೆಕ್ಟ್ ಪ್ಲಾನ್. ಎಲ್ಲಕ್ಕಿಂತ ಮೊದಲು ಈ ಟಿಇಟಿ ಎಕ್ಸಾಮ್ ಯಾಕಿಷ್ಟು ಮುಖ್ಯ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ಇದು ಮುಂಬರುವ ಜಿಪಿಎಸ್ಟಿಆರ್ ಶಿಕ್ಷಕರ ನೇಮಕಾತಿ ಪರೀಕ್ಷೆಗೆ ಒಂದು ರೀತಿ ಎಂಟ್ರಿ ಟಿಕೆಟ್ ಇದ್ದ ಹಾಗೆ. ಇದನ್ನ ಪಾಸ್ ಮಾಡಿದ್ರೆ ಮಾತ್ರ ಮುಂದಿನ ಹಂತಕ್ಕೆ ಹೋಗೋಕೆ ಸಾಧ್ಯ. ನೋಡಿ, ನಮ್ಮ ಮುಂದಿರೋದು ಎರಡೇ ದಾರಿ. ಒಂದು, ಈ ಅವಕಾಶ ಕಳ್ಕೊಂಡ್ರೆ ಮತ್ತೆ ನಾಲ್ಕೈದು ವರ್ಷ ಕಾಯ್ಬೇಕು. ಇನ್ನೊಂದು, ಇದನ್ನ ಕ್ಲಿಯರ್ ಮಾಡಿದ್ರೆ ನೇರವಾಗಿ ಜಿಪಿಎಸ್ಟಿಆರ್ ಪರೀಕ್ಷೆಗೆ ಅರ್ಹತೆ ಸಿಗುತ್ತೆ. ಸೊ ಇದು ಕೇವಲ ಒಂದು ಪರೀಕ್ಷೆಯಲ್ಲ, ಇದೊಂದು ಕೆರಿಯರ್ ಡಿಫೈನಿಂಗ್ ಅವಕಾಶ. ಸರಿ, ಈಗ ಅಸಲಿ ವಿಷಯಕ್ಕೆ ಬರೋಣ. ಗೆಲ್ಲೋಕೆ ಬೇಕಾಗಿರೋ ಫಾರ್ಮುಲಾ ಏನು? ಅದು ಕಷ್ಟಪಟ್ಟು ಓದೋದಲ್ಲ, ಬದಲಾಗಿ ಸ್ಮಾರ್ಟ್ ಆಗಿ ಓದೋದು. ಇಲ್ಲಿ ಸಾಂಪ್ರದಾಯಿಕ ವಿಧಾನವನ್ನೇ ಸಂಪೂರ್ಣವಾಗಿ ಬದಲಾಯಿಸೋ ಒಂದು ತಂತ್ರದ ಬಗ್ಗೆ ನೋಡೋಣ. ಸಾಮಾನ್ಯವಾಗಿ ಎಲ್ರೂ ಮಾಡೋ ತಪ್ಪೇನ್ ಗೊತ್ತಾ? ಮೊದ್ಲು ಸಿಲೆಬಸ್ ಎಲ್ಲ ಮುಗ್ಸೋಣ, ಆಮೇಲೆ ಕೊನೆಗೆ ಪ್ರಶ್ನೆ ಪತ್ರಿಕೆ ನೋಡೋಣ ಅಂತಾರೆ. ಆದ್ರೆ ಯಶಸ್ವಿ ಆಗೋರು ಮಾಡೋದಿದ್ರ ಉಲ್ಟಾ. ಅವರು ಒಂದು ಚಾಪ್ಟರ್ ಮುಗ್ಸಿದ ತಕ್ಷಣ ಅದಕ್ಕೆ ಸಂಬಂಧಪಟ್ಟ ಹಿಂದಿನ ವರ್ಷದ ಎಲ್ಲಾ ಪ್ರಶ್ನೆಗಳನ್ನ ಬಿಡಿಸ್ತಾರೆ. ಪಿವೈಕ್ಯೂ ಅಂದ್ರೆ ಸುಮ್ನೆ ಪ್ರಾಕ್ಟೀಸ್ ಮಾಡೋಕಲ್ಲ, ಅದೊಂದು ರೀತಿ ಟ್ರೆಷರ್ ಮ್ಯಾಪ್ ಇದ್ದ ಹಾಗೆ. ಪ್ರಶ್ನೆಗಳು ಎಲ್ಲಿಂದ ಬರ್ತವೆ ಅಂತ ದಾರಿ ತೋರ್ಸುತ್ತೆ. ಉದಾಹರಣೆಗೆ, ಮನೋವಿಜ್ಞಾನದಲ್ಲಿ ಪಿಯಾಜಿಯವರ ಸಿದ್ಧಾಂತದ ಮೇಲೆ ಪ್ರತಿ ವರ್ಷ ಪ್ರಶ್ನೆ ಬರ್ತಿದೆ ಅಂದ್ರೆ ಆ ಟಾಪಿಕ್ ಎಷ್ಟು ಇಂಪಾರ್ಟೆಂಟ್ ಅಂತ ನಮ್ಗೆ ಅರ್ಥ ಆಗುತ್ತೆ. ಇನ್ನು ಮಾಕ್ ಟೆಸ್ಟ್ಗಳು. ಇದು ನಿಜವಾದ ಯುದ್ಧಕ್ಕೆ ಹೋಗೋ ಮೊದಲು ಮಾಡೋ ತಾಲೀಮು ಇದ್ದ ಹಾಗೆ. ಖಾಸ್ವಾಗಿ ಟೈಮ್ ಮ್ಯಾನೇಜ್ಮೆಂಟ್ ಕಲಿಯೋಕೆ ಇದಕ್ಕಿಂತ ಬೆಸ್ಟ್ ದಾರಿ ಇನ್ನೊಂದಿಲ್ಲ. ಮೂವತ್ತು ನಿಮಿಷದಲ್ಲಿ ಮೂವತ್ತು ಪ್ರಶ್ನೆ ಬಿಡಿಸೋಕೆ ಪ್ರಾಕ್ಟೀಸ್ ಆಗುತ್ತೆ. ಹಾಗಾದ್ರೆ ನಮ್ಮ ಸ್ಟಡಿ ಲೂಪ್ ಹೇಗಿರ್ಬೇಕು? ಸಿಂಪಲ್. ಒಂದು ಚಾಪ್ಟರ್ ಮುಗಿಸಿ, ಅದಕ್ಕೆ ಸಂಬಂಧಪಟ್ಟ ಎಲ್ಲ ಪಿವೈಕ್ಯೂ ಸಾಲ್ವ್ ಮಾಡಿ, ಆಮೇಲೆ ಒಂದು ಮಾಕ್ ಟೆಸ್ಟ್ ತಗೊಳ್ಳಿ. ಎಲ್ಲಿ ತಪ್ಪು ಮಾಡಿದೀವಿ ಅಂತ ನೋಡಿ ಸರಿಪಡಿಸ್ಕೊಳ್ಳಿ. ಅಷ್ಟೇ. ಪ್ರತಿಯೊಂದು ಚಾಪ್ಟರ್ಗೂ ಇದನ್ನೇ ರಿಪೀಟ್ ಮಾಡೋದು. ಸರಿ, ಈ ಸ್ಟ್ರಾಟಜಿಯನ್ನ ನಮ್ಮ ನಲವತ್ತೈದು ದಿನಗಳ ಪ್ಲಾನ್ಗೆ ಹೇಗೆ ಅಳವಡಿಸೋದು? ಬನ್ನಿ, ಒಂದು ಪರ್ಫೆಕ್ಟ್ ವೀಕ್ಲಿ ಪ್ಲಾನ್ ಮಾಡೋದು ಹೇಗೆ ಅಂತ ನೋಡೋಣ.
ಮೊದಲನೇದಾಗಿ ಒಂದು ಕೆಲಸವನ್ನಂತೂ ಮಾಡ್ಲೇಬಾರ್ದು. ಅದೇನಂದ್ರೆ ಬೆಳಿಗ್ಗೆ ಆರರಿಂದ ಎಂಟು ಗಣಿತ, ಎಂಟರಿಂದ ಹತ್ತು ಸೈನ್ಸ್, ಈ ತರಹದ ಗಂಟೆ ಲೆಕ್ಕದ ಟೈಮ್ ಟೇಬಲ್ ಹಾಕೋದು. ಯಾಕಂದ್ರೆ ಇದು ಹೆಚ್ಚಾಗಿ ವರ್ಕ್ ಆಗಲ್ಲ. ಒಂದೆರಡು ದಿನದಲ್ಲಿ ಫಾಲೋ ಮಾಡಕ್ಕಾಗದೆ ಸುಮ್ನೆ ಡಿಮೋಟಿವೇಟ್ ಆಗುತ್ತೆ. ಹಾಗಾದ್ರೆ ಸರಿಯಾದ ದಾರಿ ಯಾವುದು? ವೀಕ್ಲಿ ಟಾರ್ಗೆಟ್ಸ್. ಅಂದ್ರೆ ವಾರದ ಶುರುವಲ್ಲೇ ಈ ವಾರದಲ್ಲಿ ಇಂತಿಂಥ ಟಾಪಿಕ್ಸ್ ಮುಗಿಸ್ಲೇಬೇಕು ಅಂತ ಒಂದು ಲಿಸ್ಟ್ ಮಾಡ್ಕೊಳ್ಳೋದು. ಆಮೇಲೆ ಆ ವಾರ ಮುಗಿಯೋದ್ರೊಳಗೆ ಅದನ್ನ ಮುಗ್ಸೋದೇ ನಿಮ್ಮ ಏಕೈಕ ಗುರಿಯಾಗಿರ್ಬೇಕು. ಈ ನಲವತ್ತೈದು ದಿನಗಳ ಪ್ಲಾನ್ನಲ್ಲಿ ಬದ್ಧತೆ ಎಷ್ಟು ಮುಖ್ಯ ಅನ್ನೋದಕ್ಕೆ ಈ ಮಾತನ್ನ ಕೇಳಿ. ಅಂದ್ರೆ ವಾರದ ಟಾರ್ಗೆಟ್ ಮುಗಿಸೋದು ಅಷ್ಟು ಇಂಪಾರ್ಟೆಂಟ್, ಬೇರೆಲ್ಲ ಆಮೇಲೆ. ಆ ಮಟ್ಟದ ಕಮಿಟ್ಮೆಂಟ್ ಬೇಕೇ ಬೇಕು. ಈಗ ಒಂದು ಉದಾಹರಣೆಯಾಗಿ ಗಣಿತದ ಪ್ಲಾನ್ ಹೇಗಿರ್ಬೇಕು ಅಂತ ಡೀಟೇಲ್ ಆಗಿ ನೋಡೋಣ. ನೆನ್ಪಿಡಿ, ಇದೇ ತಂತ್ರವನ್ನ ಸೈನ್ಸ್, ಸೈಕಾಲಜಿ ಹೇಗೆ ಬೇರೆ ಸಬ್ಜೆಕ್ಟ್ಸ್ಗಳಿಗೂ ಅಪ್ಲೈ ಮಾಡಬಹುದು. ಯಾವ ಟಾಪಿಕ್ಗೆ ಹೆಚ್ಚು ಮಾರ್ಕ್ಸ್ ಇದೆಯೋ ಅದಕ್ಕೆ ಹೆಚ್ಚು ಸಮಯ ಕೊಡ್ಬೇಕು. ನೋಡಿ, ಗಣಿತದ ನಲವತ್ತೈದು ದಿನಗಳನ್ನ ಹೇಗೆ ಹಂಚಲಾಗಿದೆ ಅಂತ. ರೇಖಾಗಣಿತಕ್ಕೆ ಇಪ್ಪತ್ತು ದಿನ, ಅಂಕಗಣಿತಕ್ಕೆ ಹದಿನೈದು ಮತ್ತು ಬೀಜಗಣಿತಕ್ಕೆ ಹತ್ತು ದಿನ. ಯಾಕೆ ರೇಖಾಗಣಿತಕ್ಕೆ ಅಷ್ಟೊಂದು ಪ್ರಾಮುಖ್ಯತೆ? ಕಾರಣ ಇಷ್ಟೇ, ಎಕ್ಸಾಮ್ನಲ್ಲಿ ಬರೋಬ್ಬರಿ ಎಂಟರಿಂದ ಹತ್ತು ಮಾರ್ಕ್ಸ್ ಬರೀ ರೇಖಾಗಣಿತದಿಂದಲೇ ಬರುತ್ತೆ. ಹಾಗಾಗಿ ಹೆಚ್ಚು ಅಂಕ ಬರೋ ಕಡೆಯಿಂದಲೇ ಶುರು ಮಾಡೋದು ಜಾಣತನ ಅಲ್ವಾ? ಈಗ ಅಂಕಗಣಿತದ ಪ್ಲಾನ್ ನೋಡಿ. ಹದಿನೈದು ದಿನಗಳನ್ನ ಹೇಗೆ ಚಾಪ್ಟರ್ ವೈಸ್ ಡಿವೈಡ್ ಮಾಡಲಾಗಿದೆ. ಪ್ರತಿಯೊಂದು ಚಾಪ್ಟರಿಗೂ ಥಿಯರಿ ಜೊತೆಗೆ ಪಿವೈಕ್ಯೂ ಸಾಲ್ವ್ ಮಾಡೋಕೆಂತಾನೆ ಟೈಮ್ ಇಟ್ಟಿರೋದನ್ನ ಗಮನಿಸಬಹುದು. ಬೀಜಗಣಿತಕ್ಕೂ ಅವೇ ಫಾರ್ಮುಲಾ. ಪ್ರತಿಯೊಂದು ಟಾಪಿಕ್ ಮುಗಿದ ಮೇಲೆ ಕೊನೆಯಲ್ಲಿ ಮೂರು ದಿನಗಳನ್ನ ಕೇವಲ ಪಿವೈಕ್ಯೂ ಮತ್ತು ಮಾಕ್ ಟೆಸ್ಟ್ಗಳಿಗೆ ಮೀಸಲಿಡಲಾಗಿದೆ. ಇದರಿಂದ ಪೂರ್ತಿ ಸೆಕ್ಷನ್ ಮೇಲೆ ಒಂದು ಒಳ್ಳೆ ಹಿಡಿತ ಸಿಗುತ್ತೆ. ಇದರ ಹಿಂದಿರೋ ಐಡಿಯಾ ತುಂಬಾ ಸಿಂಪಲ್. ದೊಡ್ಡ ಗುರಿಯನ್ನ ಚಿಕ್ಕ ಚಿಕ್ಕದಾಗಿ ಒಡೆಯೋದು. ಒಂದು ಚಾಪ್ಟರ್ ಮೂರು ದಿನದಲ್ಲಿ ಮುಗಿಸ್ಬೇಕು, ಅದರಲ್ಲಿ ಆರು ಎಕ್ಸರ್ಸೈಸ್ ಇದೆ ಅಂದ್ರೆ ದಿನಕ್ಕೆ ಎರಡರಂತೆ ಮುಗಿಸಿದ್ರೆ ಸಾಕು. ಆಗ ನಮ್ಗೆ ಭಾರ ಅನ್ಸಲ್ಲ. ಪ್ಲಾನ್, ಸ್ಟ್ರಾಟಜಿ ಎಲ್ಲ ಸರಿ. ಆದ್ರೆ ಇದನ್ನೆಲ್ಲ ಕಾರ್ಯರೂಪಕ್ಕೆ ತರೋಕ್ ಬೇಕಾಗಿರೋದು ಸರಿಯಾದ ಮೈಂಡ್ಸೆಟ್. ಸೊ ಕೊನೆಯದಾಗಿ ಯಶಸ್ಸಿಗೆ ಬೇಕಾದ ಕೆಲವು ಇಂಪಾರ್ಟೆಂಟ್ ಟಿಪ್ಸ್ ನೋಡೋಣ. ಪ್ರತಿದಿನ ಮೋಟಿವೇಶನ್ ಕಳೆದುಕೊಳ್ಳದೆ ಏಕಾಗ್ರತೆಯಿಂದ ಇರೋಕೆ ಒಂದು ಸಖತ್ ಟೆಕ್ನಿಕ್ ಇದೆ. ಅದೇ ಕ್ಯಾಲೆಂಡರ್ ಕೌಂಟ್ಡೌನ್. ಮಾಡ್ಬೇಕಾಗಿರೋದು ಇಷ್ಟೇ. ಒಂದು ಶೀಟ್ ಮೇಲೆ ನಲವತ್ತೈದರಿಂದ ಒಂದರವರೆಗೆ ನಂಬರ್ ಬರೆದು ಸ್ಟಡಿ ಟೇಬಲ್ ಮೇಲೆ ಅಂಟಿಸಿ. ಪ್ರತಿದಿನ ರಾತ್ರಿ ಮಲ್ಗೋ ಮುಂಚೆ ಒಂದು ನಂಬರ್ ಕ್ರಾಸ್ ಮಾಡಿ. ಆಗ ಗೊತ್ತಾಗುತ್ತೆ ನಮ್ಮ ಕೈಯಲ್ಲಿರೋ ಒಂದೊಂದು ದಿನವೂ ಎಷ್ಟು ಅಮೂಲ್ಯ ಅಂತ. ಆದ್ರೆ ಒಂದು ವಿಷಯ ಸ್ಪಷ್ಟವಾಗಿರ್ಲಿ, ಈ ಪ್ಲಾನ್ ವರ್ಕ್ ಆಗ್ಬೇಕಂದ್ರೆ ಈ ನಲವತ್ತೈದು ದಿನಗಳ ಕಾಲ ದಿನಕ್ಕೆ ಕನಿಷ್ಠ ಎಂಟರಿಂದ ಹತ್ತು ಗಂಟೆಗಳ ಫೋಕಸ್ಡ್ ಸ್ಟಡಿ ಬೇಕೇ ಬೇಕು.
ಕೆಲಸ ಮಾಡ್ಕೊಂಡು ಓದೋರಿಗೆ ಮತ್ತು ಈಗಷ್ಟೇ ಪ್ರಿಪ್ರೇಷನ್ ಶುರು ಮಾಡಿದ್ದೋರಿಗೆ ಕೆಲವು ವಿಶೇಷ ಸಲಹೆಗಳಿವೆ. ವರ್ಕಿಂಗ್ ಪ್ರೊಫೆಷನಲ್ಸ್ ತಮ್ಮ ಪ್ರಯಾಣದ ಸಮಯವನ್ನೇ ಆಡಿಯೋ ಕ್ಲಾಸ್ ಕೇಳೋಕೆ ಬಳಸ್ಕೊಳ್ಬಹುದು. ಹಾಗೇನೆ ಹೊಸದಾಗಿ ಓದೋರು ಸದ್ಯಕ್ಕೆ ಪಿಯುಸಿ ಬುಕ್ಸ್ ಮುಟ್ಟದೆ ಆರಿಂದ ಹತ್ತನೇ ತರಗತಿ ಸಿಲೆಬಸ್ ಮೇಲೆ ಫೋಕಸ್ ಮಾಡೋದು ಉತ್ತಮ. ಇದೆಲ್ಲ ಕೇಳೋಕ್ ಚೆನ್ನಾಗಿದೆ, ಆದರೆ ನಿಜವಾಗ್ಲೂ ಸಾಧ್ಯನಾ ಅಂತ ಅನುಮಾನ ಬರ್ಬೋದು. ಅದಕ್ಕೆ ಉತ್ತರ ಖಂಡಿತ ಸಾಧ್ಯ. ಯಾಕಂದ್ರೆ ಈ ಪ್ಲಾನ್ ಹೇಳ್ದವರೇ ಟೆಟ್ ಅನ್ನು ನಲವತ್ತೈದು ದಿನದಲ್ಲಿ ಮತ್ತು ಅದಕ್ಕಿಂತ ಕಷ್ಟವಾದ ಸಿಟಿಇಟಿಯನ್ನು ವೆറും ಮೂವತ್ತು ದಿನದಲ್ಲಿ ಪಾಸ್ ಮಾಡಿದ ಉದಾಹರಣೆ ಇದೆ. ಹಾಗಾಗಿ ಕೊನೆಯದಾಗಿ ಒಂದೇ ಮಾತು, ಇದನ್ನ ಮತ್ತೊಂದು ಎಕ್ಸಾಮ್ ಅಂತ ಅನ್ಕೋಬೇಡಿ, ಇದೊಂದು ಕೊನೆಯ ಅವಕಾಶ ಅಂತ ಅನ್ಕೊಳ್ಳಿ. ಆರ್ಥಿಕವಾಗಿ ಸ್ವತಂತ್ರರಾಗಲು, ನಿಮ್ಮ ಕಾಲ ಮೇಲೆ ನೀವು ನಿಲ್ಲಲು ಸಿಕ್ಕಿರುವ ಅವಕಾಶ ಇದು. ಇದನ್ನ ನಿಮಗೋಸ್ಕರ ಮಾಡಿ.